Hello everyone, welcome back to my daily vlog. ಇವತ್ತು ವ್ಲಾಗ್ನ ಬೆಳಗ್ಗೆ ಬೆಳಗ್ಗೆನೇ ಸ್ಟಾರ್ಟ್ ಮಾಡಿದ್ದೀನಿ. ನಾಳೆಯಿಂದ ರೊಟೀನ್ ತುಂಬ ಚೇಂಜ್ ಆಗುತ್ತೆ, ಯಾಕೆಂದರೆ ನಾಳೆಯಿಂದ ಹಿತೇಶ್ಗೆ ಸ್ಕೂಲ್ ಸ್ಟಾರ್ಟ್ ಆಗಿದೆ. ಬೆಳಗ್ಗೆನೇ ಬೇಗ ಎದ್ದೇಳೋಕ್ಕೆ ರೂಢಿ ಮಾಡ್ಕೋಬೇಕು. ಇವಾಗಲೂ ಬೇಗನೆ ಎದ್ದೇಳ್ತಾ ಇದ್ದೆ ಬೆಳಗ್ಗೆ, ಅಂದರೆ ಐದೂವರೆಗೆ ಎದ್ದೇಳ್ತಾ ಇದ್ದೆ ಅಷ್ಟೇ. ಐದೂವರೆಗೆ ಎದ್ದು ನಾನು ಮಾರ್ನಿಂಗ್ ವರ್ಕೌಟ್ ಎಲ್ಲ ಮುಗಿಸ್ಕೊಂಡು ಬಂದು ತಿಂಡಿಗೆ ಪ್ರಿಪೇರ್ ಮಾಡ್ತಾ ಇದ್ದಿದ್ದು. ಬಟ್ ನಾಳೆಯಿಂದ ಏನಂದರೆ ಒಂದು ಸ್ವಲ್ಪ ಐದು ಕಾಲು ಹಾಗೇ ಎದ್ದೇಳಬೇಕು. ಐದು ಕಾಲ್ಗೆದ್ದು ಮುಂಚೆನೇ ತಿಂಡಿಗೆಲ್ಲ ಪ್ರಿಪ್ರೇಷನ್ ಮಾಡಿಕೊಂಡು ಆನಂತರ ವರ್ಕೌಟ್ ಮುಗಿಸಿ ನಂದು ಕೆಲಸಗಳು ಸ್ಟಾರ್ಟ್ ಆಗುತ್ತೆ. ಸೊ ಇವತ್ತಿಂದನೇ ರೂಢಿ ಮಾಡ್ಕೊಳ್ಳೋಣ, ನಾಳೆಗೆ ಅಂದರೆ ಇನ್ನೂ ಸ್ವಲ್ಪ ಇದಾಗುತ್ತೆ ಅಂತ ಅಂದ್ಬಿಟ್ಟು ಇವತ್ತು ಸಹ ಬೇಗನೆ ಎದ್ದು ವರ್ಕೌಟೆಲ್ಲ ಮುಗಿಸ್ಕೊಂಡು ಬಂದು ನಾನಿಲ್ಲಿ ನೆಕ್ಸ್ಟ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಪ್ರತಿದಿನ ಬೆಳಗ್ಗೆ ದೇವ್ರಿಗೆ ಅಂತ ಟೆರೆಸಲ್ಲಿ ಬಿಟ್ಟಿರೋವಂಥ ಹೂನೆಲ್ಲ ಕಿತ್ಕೊಂಡು ಬರ್ತೀನಿ ನಾನು. ಹಾಗೆಯೇ ಇಲ್ಲಿ ಬ್ರಹ್ಮಕಮಲದ್ದು ಈ ಈ ವರ್ಷದ್ದು ಹೂವಿನ ಮೊಗ್ಗುಗಳಾಗಿವೆ. ತುಂಬ ಚೆನ್ನಾಗಿ ಎಷ್ಟಾಗಿದೆ ಅಂದರೆ ಒಂದು ಡಝನ್ಗಿಂತನೂ ಜಾಸ್ತಿ ಆಗಿದೆ. ನನ್ನ ಹತ್ರ ಮೂರು ಗಿಡ ಇದೆ ಬ್ರಹ್ಮಕಮಲ. ಹಾಗೆಯೇ ಕರಿಬೇವು ಅಷ್ಟೇ, ಒಂದು ಸಣ್ಣ ಸಸಿ ತಂದಿದ್ದು ನರ್ಸರಿಯಿಂದ, ತುಂಬಾ ಚೆನ್ನಾಗಾಗಿದೆ ದೊಡ್ಡದಾಗಿ. ಡೈಲಿ ಮಳೆ ಬರ್ತಾ ಇರೋ ಕಾರಣ ಸ್ವಲ್ಪ ನನಗೆ ಗಾರ್ಡನ್ ಮೇಂಟೈನ್ ಆಗ್ತಾಯಿಲ್ಲ ಅಷ್ಟು ಕರೆಕ್ಟಾಗಿ. ಇಲ್ಲಾಂದರೆ ನಾನು ದಿನಾ ಸಂಜೆ ಹೊತ್ತು ಬಂದು ಗಾರ್ಡನ್ ಎಲ್ಲ ನೀಟಾಗಿ ಮೇಂಟೈನ್ ಮಾಡ್ತಾಯಿದ್ದೆ. ಮಧ್ಯಾಹ್ನ ಒಂದು ನಾಲ್ಕು ಗಂಟೆ ಆಯಿತು ಅಂದರೆ ಸಾಕು, ಒಳ್ಳೆ ಸೋನೆ ಮಳೆ ಥರ ಇಡೀ ರಾತ್ರಿ ಮಳೆ ಬರುತ್ತೆ. ಸೊ ಹಾಗಾಗಿ ನಾನು ಟೆರೆಸ್ಗೆ ಅಷ್ಟಾಗಿ ಸಂಜೆ ಮೇಲೆ ಬರೋದೇ ಕಡಿಮೆ ಆಗಿದೆ. ಬೆಳಗ್ಗೆ ಅಷ್ಟೇ ಬರ್ತೀನಿ. ಬಟ್ ಬೆಳಗ್ಗೆ ಕ್ಲೀನ್ ಮಾಡೋಕ್ಕೆ ನನಗೆ ಗಿಡಗಳನ್ನೆಲ್ಲ ನೋಡಿ ಇದು ಮಾಡೋಕ್ಕಷ್ಟು ಟೈಮೇ ಇರಲ್ಲ. ತಿಂಡಿ ಮಾಡಿ ಎಲ್ಲರಿಗೂ ರೆಡಿ ಮಾಡೋದೇ ಆಗುತ್ತೆ. ಹಾಗೆಯೇ ಮೇಲೆ ಬಂದಿದ್ನಲ್ಲ ಪಾಲಕ್ ಸೊಪ್ಪು ಸುಮಾರು ದಿನಗಳಿಂದ ನಾನು ಕಿತ್ತೇ ಇರಲಿಲ್ಲ. ಚೆನ್ನಾಗಿ ಬಂದಿತ್ತು. ಅಂದರೆ ಚೆನ್ನಾಗಿ ಅಂದರೆ ತುಂಬ ಏನು ಚೆನ್ನಾಗಿ ಬಂದಿರಲಿಲ್ಲ, ಬಟ್ ಓಕೆ ಓಕೆ. ಯಾಕೆಂದರೆ ನಾನು ಗೊಬ್ಬರ ಎಲ್ಲ ಈ ಸಲ ಹಾಕೋದೇ ಬಿಟ್ಬಿಟ್ಟಿದ್ದೆ. ಯಾಕೆಂದರೆ ಮಳೆ ಬರ್ತಾಯಿತ್ತು ಡೈಲಿ, ಅದ್ರ ಮೇಲೂ ಗೊಬ್ಬರ ಹಾಕಿದ್ರೆ ತುಂಬ ಇದಾಗ್ಬಿಡುತ್ತೆ ಅಂತ ಅಂದ್ಬಿಟ್ಟು ನಾನು ಹಾಕಿರಲಿಲ್ಲ. ಇದ್ದಷ್ಟಿರಲಿ, ಒಂದು ಸ್ವಲ್ಪ ಪಾಲಕ್ ಸೊಪ್ಪನ್ನು ಯೂಸ್ ಮಾಡಿ ದಾಲ್ ಮಾಡಿಬಿಡೋಣ ಇವತ್ತು ಅಂತ ಪಾಲಕ್ ಸೊಪ್ಪು ಎಷ್ಟಿತ್ತೋ ಅಷ್ಟನ್ನು ನಾನು ಕಿತ್ಕೊಂಡು ಇಲ್ಲಿ ಕೆಳಗಡೆ ಹೋಗ್ತಾ ಇದ್ದೀನಿ. ಹಾಗೆಯೇ ಸೆಕೆಂಡ್ ಫ್ಲೋರ್ನಲ್ಲೂ ಒಂದು ಪೋರ್ಟಿಕೋನಲ್ಲಿ ಒಂದು ಸ್ವಲ್ಪ ಗಿಡಗಳನ್ನ ಇಟ್ಕೊಂಡಿದ್ದೀನಲ್ಲ, ಅಲ್ಲಿನೂ ಸಹ ಕರ್ಣಕುಂಡಲದ ಹೂವು ತುಂಬಾ ಚೆನ್ನಾಗಿ ಬಿಡುತ್ತೆ. ಅದನ್ನು ಸಹ ಕಿತ್ತಿಟ್ಕೋತಾ ಇದ್ದೀನಿ ದೇವ್ರ ಮನೆ ಪೂಜೆಗೆ ಅಂತ. ಬೆಳಗಿನ ಪೂಜೆ ಯಾವತ್ತೂ ಪ್ರದೀಪೇ ಮಾಡೋದು, ಸೊ ನನಗೆ ಅಷ್ಟು ಗಜಿಬಿಜಿ ಇರೋದಿಲ್ಲ. ಇವತ್ತು ತಿಂಡಿಗೆ ಪುಳಿಯೋಗರೆ ಮಾಡಿದ್ದೆ. ಇಲ್ಲಿ ಪುಳಿಯೋಗರೆನ ಕಲಸಿ ಇಡ್ತಾ ಇದ್ದೀನಿ. ಮೇಲ್ಗಡೆಯಿಂದ ಬಂದು ಪ್ರದೀಪ್ ಪೂಜೆ ಎಲ್ಲ ಮಾಡಿ ತಿಂಡಿ ತಿಂದು ಅವ್ರ ಆಫೀಸ್ಗೆ ಹೋಗಿ, ನಾನು ಹಿತೇಶು ಸಹ ತಿಂಡಿ ತಿಂದು ಹಿತೇಶ್ಗೆ ನಾನು ಇಲ್ಲಿ ಹಾಲು ಮಾಡ್ತಾಯಿದ್ದೀನಿ. ಯೂಶ್ವಲಿ ನಾನು ಮಧ್ಯಾಹ್ನದ ಲಂಚ್ ಪ್ರಿಪೇರ್ ಮಾಡೋದು ಮನೆ ಕೆಲಸ ಎಲ್ಲ ಮುಗಿಸಿ ಬಂದಾದಮೇಲೆ ಅಡುಗೆ ಮನೆಗೆ ಲಂಚ್ ಪ್ರಿಪೇರ್ ಮಾಡೋಣ ಅಂತ ಬರ್ತೀನಿ. ಬಟ್ ಇವತ್ತು ಸ್ವಲ್ಪ ಬೇಗನೆ ಪ್ರಿಪೇರ್ ಮಾಡಿಬಿಡೋಣ, ಏಕೆಂದರೆ ಒಂದು ತುಂಬಾ ಸಿಂಪಲ್ ಆಗಿರೋ ಒಂದು ಒಂದು ಸ್ವೀಟ್ ರೆಸಿಪಿ ಹೇಳ್ಕೊಡೋಣ ಆಮೇಲೆ ಅಂತ ಇಲ್ಲಿ ದಾಲ್ಗೆ ನಾನಿಲ್ಲಿ ಫಸ್ಟೇ ಪ್ರಿಪೇರ್ ಮಾಡ್ತಾಯಿದ್ದೀನಿ.
ಹೇಳಿದ್ನಲ್ಲ ಪಾಲಕ್ ಸೊಪ್ಪನ್ನು ಕಿತ್ಕೊಂಡು ಬಂದಿದ್ದೆ ಅಂತ. ದಾಲ್ ಅಂದರೆ ನಮ್ಮ ಮನೆಯಲ್ಲಿ ತುಂಬಾ ಇಷ್ಟ. ಸೊ ಸಿಂಪಲಾಗಿ ಏನಾದರೂ ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಪಾಲಕ್ ಸೊಪ್ಪಿನ ದಾಲ್ ಮಾಡ್ತಾಯಿದ್ದೀನಿ. ಬೆಳಗ್ಗೆನೇ ಬೇಳೆನೂ ಸಹ ಕೂಗ್ಸಿಟ್ಕೊಂಡಿದ್ದೆ ಒಂದು ಅರ್ಧ ಕಪ್ ಆಗುವಷ್ಟು. ಇಲ್ಲಿ ದಾಲ್ಗೆ ರೆಡಿ ಮಾಡ್ತಾಯಿದ್ದ ಹಾಗೆ ತಿಂಡಿ ಆಗ್ತಿದ್ದ ಹಾಗೆಯೇ ಅವನಿಗೆ ಒಂದು ಲೋಟ ಹಾಲು ಕೊಡ್ತೀನಲ್ವ, ಸೊ ಅಲ್ಲಿ ಅವನು ಹಾಲು ಆರಕ್ಕಿಟ್ಟಿದ್ದೆ, ಹಾಲು ಮಿಕ್ಸ್ ಮಾಡಿಬಿಟ್ಟು. ಸೊ ಅವನು ಅಲ್ಲಿ ಹಾಲು ಕುಡಿತಾ ಇದ್ದಾನೆ. ಅವನದೆಲ್ಲ ಆಗ್ತಿದ್ದ ಹಾಗೆಯೇ ನನಗೂ ಸ್ವಲ್ಪ ಟೀ ಬೇಕು ಅಂತ ಅನ್ನಿಸ್ತು. ಸೊ ಹಾಗಾಗಿ ನಾನು ಇಲ್ಲಿ ಟೀ ರೆಡಿ ಮಾಡ್ಕೋತಾ ಇದ್ದೀನಿ. ಟೀಗೆ, ಕಾಫಿಗೆ, ಹಾಲಿಗೆ ಎಲ್ಲದಕ್ಕೂ ಇವಾಗ ಆರ್ಗ್ಯಾನಿಕ್ ಬೆಲ್ಲನೇ ಯೂಸ್ ಮಾಡೋದು. ಆಲ್ಮೋಸ್ಟ್ ಒಂದು ಸಿಕ್ಸ್ ಟು ಸೆವೆನ್ ಮಂತ್ಸ್ ಆಗಿದೆ. ಸಕ್ಕರೆ ಅದೇ ಏನಾದರೂ ಮನೆಯಲ್ಲಿ ಸ್ವೀಟ್ ಐಟಮ್ಸ್ ಏನಾದರೂ ಮಾಡಿದಾಗ ಮಾತ್ರ ಸಕ್ಕರೆ ಯೂಸ್ ಮಾಡೋದು, ಅದರ್ವೈಸ್ ಬೆಲ್ಲನೇ. ಬೆಲ್ಲ ಕ ಹಾಗೆಯೇ ಹಾಲಿಗೆ ಹಾಕಿಬಿಟ್ರೆ ಕೆಲವೊಮ್ಮೆ ಏನಾಗುತ್ತೆ ಅಂದರೆ ಒಡೆದೋಗ್ಬಿಡುತ್ತೆ, ಹುಳಿ ಅಂಶ ಇರುತ್ತಲ್ವ, ಹಾಗಾಗಿ. ಸೊ ನಾವು ಬೂಸ್ಟ್, ಹಾರ್ಲಿಕ್ಸ್ ಎಲ್ಲ ಯಾವ ರೀತಿ ಮಿಕ್ಸ್ ಮಾಡ್ತೀವಿ ನೋಡಿ, ಆ ರೀತಿ ಲೋಟಕ್ಕೆ ಹಾಕಿ ಮಿಕ್ಸ್ ಮಾಡಿ, ಆವಾಗ ಹಾಲು ಸ್ವಲ್ಪನೂ ಒಡೆಯೋದಿಲ್ಲ. ಈ ಕಡೆ ಟೀ ಪ್ರಿಪೇರ್ ಆಗ್ತಾ ಇದ್ದ ಹಾಗೆ ದಾಲ್ ಸಹ ಒಂದು ಕುದಿ ಬಂದು ರೆಡಿಯಾಗಿದೆ. ಅಡುಗೆ ಮನೆಯಲ್ಲಿ ಏನೇನು ಎಕ್ಸ್ಟ್ರಾ ಪಾತ್ರೆಗಳಿದೆ ಅದನ್ನೆಲ್ಲ ನಾನಿಲ್ಲಿ ಯುಟಿಲಿಟಿನಲ್ಲಿ ಏನು ಸಿಂಕ್ ಇದೆಯಲ್ಲ ಅಲ್ಲಿಗೆ ಹಾಕ್ತಾ ಇದ್ದೀನಿ. ಅಡುಗೆ ಮನೆ ನಂಗೆ ನೀಟಾಗಿರಬೇಕು, ಇಲ್ಲಾಂದರೆ ನನಗೇನೋ ಒಂಥರ ಮನೆಯೇ ನೀಟಿಲ್ವೇನೋ ಅಂತ ಅನಿಸುತ್ತೆ. ಸೊ ಟೀ ಕುಡಿದು ಹಾಗೆ ದಾಲೆಲ್ಲ ಪ್ರಿಪೇರ್ ಮಾಡಿ ಇಡೀ ಮನೆ ಕೆಲಸ ಎಲ್ಲ ಮುಗಿಸಿ ಮಧ್ಯಾಹ್ನ ಇಲ್ಲಿ ಪ್ರದೀಪ್ ಬರೋಷ್ಟರಲ್ಲಿ ಡೆಸರ್ಟ್ ಮಾಡಿಬಿಡೋಣ ಅಂತ ಹೇಳಿ ಇಲ್ಲಿ ಬಂದೆ ನಾನು. ಮನೆಯಲ್ಲಿ ಹಾಲು ಸ್ವಲ್ಪ ಜಾಸ್ತಿನೇ ಇತ್ತು, ಒಂದು ತ್ರೀ ಫೋರ್ ಡೇಸ್ದು. ಸೊ ಹಾಗಾಗಿ ರಸ್ಮಲೈ ಮಾಡೋಣ ಮನೆಯಲ್ಲಿ, ತುಂಬಾ ಸಿಂಪಲಾಗಿ ಮಾಡಿಬಿಡ್ಬೋದು. ರಸ್ಮಲೈ ಮಾಡೋದಕ್ಕೆ ನಾನಿಲ್ಲಿ ಒಂದು ಲೀಟರ್ ಹಾಲು ತೊಗೊಂಡಿದ್ದೀನಿ ಅಷ್ಟೇ. ಅರ್ಧ ಲೀಟರ್ ಹಾಲಲ್ಲಿ ಪನ್ನೀರ್ ಮಾಡೋದಕ್ಕೆ, ಇನ್ನರ್ಧ ಲೀಟರ್ ಹಾಲಿನಲ್ಲಿ ಅದೇ ರಸ್ಮಲೈಗೆ ರಸ ಬೇಕಲ್ವ, ಅದನ್ನು ಪ್ರಿಪೇರ್ ಮಾಡೋದಕ್ಕೆ. ಇಲ್ಲಿ ಖೋವಾ ಹಾಕ್ತಾಯಿದ್ದೀನಿ ನಾನು, ಎಕ್ಸ್ಟ್ರಾ ರಿಚ್ನೆಸ್ ಬರಲಿ ಅಂತ. ನೀವು ಖೋವಾ ಇಲ್ಲದೆ ಹೋದರೆ ಖಂಡಿತವಾಗ್ಲೂ ಸ್ಕಿಪ್ ಮಾಡ್ಕೋಬೋದು, ಖೋವಾ ಇರಲೇಬೇಕು ಅಂತೇನಿಲ್ಲ. ಇವಾಗ ಹಾಲು ಒಂದು ಕುದಿ ಬಂದಿದೆ ಎರಡೂ ಸಹ. ಈ ಕಡೆ ಪನ್ನೀರ್ ಏನು ಮಾಡೋಕ್ಕೆ ಅರ್ಧ ಲೀಟರ್ ಹಾಲು ಇಟ್ಕೊಂಡಿದ್ನಲ್ಲ, ಅದನ್ನು ಲೋ ಫ್ಲೇಮ್ ಮಾಡಿಬಿಟ್ಟು ಇದಕ್ಕೆ ಮೊಸರನ್ನು ಹಾಕ್ತಾಯಿದ್ದೀನಿ. ನಿಂಬೆಹಣ್ಣು ಇರಲಿಲ್ಲ ಮನೆಯಲ್ಲಿ, ಹಾಗಾಗಿ ಅದ್ರ ಬದಲಾಗಿ ನಾನು ಮೊಸರು, ಗಟ್ಟಿ ಮೊಸರನ್ನೇ ಹಾಕ್ತಾಯಿದ್ದೀನಿ. ಯಾವುದಾದ್ರೂ ಹುಳಿ ಅಂಶ ಇರೋ ಯಾವುದಾದ್ರೂ ಒಂದು ಪದಾರ್ಥ ಹಾಕಿ ಹಾಲನ್ನು ಒಡೆಸಿಟ್ಕೊಳ್ಳಿ ಅಷ್ಟೇ. ಎರಡು ಟೇಬಲ್ ಸ್ಪೂನ್ ಮೊಸರು ಬೇಕಾಗುತ್ತೆ ಇದಕ್ಕೆ. ಮೊಸರು ಹಾಕಿ ಒಂದು ಕಂಟಿನ್ಯೂಸ್ ಆಗಿ ತಿರುಗ್ತಾ ಬಂದರೆ ಹಾಲು ಅದಾಗಿದ್ದದೇ ಒಡೆದು ಪನ್ನೀರ್ ಬೇರೆ ಆಗುತ್ತೆ, ನೀರು ಬೇರೆ ಆಗುತ್ತೆ. ರಸ್ಮಲೈ ರಸಕ್ಕೆ ಅಲ್ಲಿ ಆ ಕಡೆ ಸಿಮ್ ಫ್ಲೇಮ್ ಮಾಡಿದ್ದೀನಿ. ಇದಕ್ಕೆ ನಾನು ಖೋವಾ ಮಿಕ್ಸ್ ಮಾಡ್ತಾಯಿದ್ದೀನಿ. ಒಂದು ಕಾಲು ಕಪ್ ಆಗುವಷ್ಟು ಖೋವಾ ಹಾಕಿದ್ರೆ ರಿಚ್ನೆಸ್ ಬರುತ್ತೆ ಅಂತ ಅಷ್ಟೇ. ಆ್ಯಂಡ್ ಬೇಗನೂ ಸಹ ಹಾಲು ಗಟ್ಟಿಯಾಗುತ್ತೆ. ತುಂಬ ಏನು ನಾವು ಬಾಸುಂದಿಗೆಲ್ಲ ತುಂಬ ಹೊತ್ತು ಕುದಿಸ್ತೀವಿ ನೋಡಿ, ಈಗ ಅರ್ಧ ಲೀಟರ್ ಹಾಕಿದರೆ ಹಾಲು ಒಂದು ಕಾಲು ಲೀಟರ್ ಮಾಡ್ಕೋತೀವಲ್ಲ ಹಾಲು, ಅಷ್ಟೊತ್ತೇನು ರಸ್ಮಲೈಗೆ ಕುದಿಸೋದು ಬೇಕಾಗಿಲ್ಲ. ಸೊ ಹಾಗಾಗಿ ಇಲ್ಲಿ ಸ್ವಲ್ಪ ಖೋವಾನ ಮಿಕ್ಸ್ ಮಾಡ್ತಾಯಿದ್ದೀನಿ. ಖೋವಾ ಹಾಕ್ತಿದ್ದ ಹಾಗೆಯೇ ಇದಕ್ಕೆ ಒಂದು ನಾಲ್ಕರಿಂದ ಐದು ಟೇಬಲ್ ಸ್ಪೂನ್ ಸಕ್ಕರೆ ಹಾಕ್ತಾಯಿದ್ದೀನಿ. ಪನ್ನೀರ್ನೂ ನಾವು ಸಕ್ಕರೆ ನೀರಿನಲ್ಲಿ ಹಾಕಿ ಬೇಯಿಸ್ತೀವಿ, ಸೊ ಹಾಗಾಗಿ ನೋಡಿಕೊಂಡು ಸಕ್ಕರೆನ ಹಾಕ್ಕೊಳ್ಳಿ.
ಹಾಗೆಯೇ ರಸ್ಮಲೈಗೆ ಕಲರ್ಗೆ ನಾನು ಯಾವುದೇ ಆರ್ಟಿಫಿಷಿಯಲ್ ಕಲರ್ ಆಗಲಿ ಕೇಸರಿನಾಗಲಿ ಯೂಸ್ ಮಾಡ್ತಾಯಿಲ್ಲ. ಸ್ವಲ್ಪ ಒಂದು ಚಿಟಿಕೆ ಆಗೋಷ್ಟು ಅರಿಶಿನ ಪುಡಿ ಸೇರಿಸಿದ್ದೀನಿ ಅಷ್ಟೇ. ಇವಾಗ ಜಸ್ಟ್ ಸಕ್ಕರೆ ಕರ್ಗೋವರೆಗೆ ಮಿಕ್ಸ್ ಮಾಡ್ಕೋಬೇಕು ಅಷ್ಟೇ. ನೋಡಿ, ಆ ಕಡೆ ಅದು ಸಕ್ಕರೆ ಕರ್ಗೋ ಅಷ್ಟರಲ್ಲಿ ಈ ಕಡೆ ನಾನು ಮೊಸರು ಏನು ಹಾಕಿದ್ನಲ್ಲ, ಒಂದು ಎರಡು ಮೂರು ನಿಮಿಷಕ್ಕೆಲ್ಲ ಹಾಲು ಒಡೆದು ಕಂಪ್ಲೀಟಾಗಿ ಪನ್ನೀರು ಹಾಗೆ ನೀರು ಬೇರೆ ಆಗಿದೆ. ಆವಾಗ ಸ್ಟವ್ನ ಆಫ್ ಮಾಡಿ ಇಟ್ಬಿಡಿ. ಈ ಕಡೆ ಸಕ್ಕರೆ ಕರಗ್ತಾ ಇದ್ದ ಹಾಗೆಯೇ ರಸ್ಮಲೈ ರಸಕ್ಕೆ ಒಂದು ಕಾಲು ಚಮಚ ಆಗುವಷ್ಟು ಫ್ರೆಶ್ ಆಗಿ ಕುಟ್ಟಿ ಪುಡಿ ಮಾಡ್ಕೊಂಡಿದ್ದಂಥ ಏಲಕ್ಕಿ ಪುಡಿನ ಹಾಕಿ ಸ್ಟವ್ನ ಆಫ್ ಮಾಡ್ತಾ ಇದ್ದೀನಿ. ಈಗ ಪನ್ನೀರ್ ಏನು ರೆಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಈ ರೀತಿ ಸ್ಟ್ರೈನ್ ಮಾಡ್ಕೋಬೇಕು. ಒಂದು ಕಾಟನ್ ಕರ್ಚೀಫ್ನ ಯೂಸ್ ಮಾಡ್ತಾಯಿದ್ದೀನಿ ನಾನು ಎಕ್ಸ್ಟ್ರಾ. ಹಾಗೆಯೇ ಅದ್ರ ಏನು ಜಾಲರಿ ಯೂಸ್ ಮಾಡಿಬಿಟ್ರೆ ಸಣ್ಣ ಸಣ್ಣ ಪನ್ನೀರ್ ಪೀಸಸ್ ಎಲ್ಲ ಹೋಗ್ಬಿಡುತ್ತೆ. ಹಾಗಾಗಿ ಅದ್ರ ಮೇಲೆ ಫ್ರೆಶ್ ಆಗಿ ಒಂದು ಅರ್ಧ ಲೀಟರ್ ನೀರನ್ನು ಹಾಕಿಬಿಟ್ಟು ಬೇಗ ತಣ್ಣಗಾಗಲಿ ಅಂತ, ಹಾಗೆ ಆ ಮೊಸರೆಲ್ಲ ಹಾಕಿರ್ತೀವಲ್ವ ಅದ್ರ ಹುಳಿ ಅಂಶ ಎಲ್ಲ ಹೋಗಲಿ ಅಂತ ಅಷ್ಟೇ. ಅದ್ರ ಮೇಲೆ ಯಾವುದಾದ್ರೂ ಒಂದು ಈ ರೀತಿ ಭಾರವಾಗಿರೋಂಥ ವಸ್ತುನ ಹಾಕಿಟ್ಬಿಟ್ರೆ ನೀರೆಲ್ಲ ಅದು ಚೆನ್ನಾಗಿ ಇಂಗತ್ತೆ. ಒಂದು ಹತ್ತು ನಿಮಿಷ ಇಡಿ ಸಾಕು, ಅಷ್ಟೊಂದೇನು ತುಂಬ ಗಟ್ಟಿಯಾಗಬೇಕು ಅಂತೇನಿಲ್ಲ. ಅದೊಂದು ಹತ್ತು ನಿಮಿಷ ಆಗೋ ಅಷ್ಟರಲ್ಲಿ ಈ ಕಡೆ ರಸ್ಮಲೈಗಳನ್ನ ಬೇಯಿಸ್ಕೊಳ್ಳೋದಕ್ಕೆ ಮುಕ್ಕಾಲು ಕಪ್ ಸಕ್ಕರೆ ಹಾಕಿದ್ದೀನಿ. ಯಾವ ಕಪ್ನಲ್ಲಿ ಸಕ್ಕರೆ ಹಾಕಿರ್ತೀವೋ ಅದೇ ಕಪ್ನಲ್ಲಿ ಮೂರು ಕಪ್ ಆಗುವಷ್ಟು ನೀರನ್ನು ಸೇರಿಸ್ಕೊಂಡು ಚೆನ್ನಾಗಿ ಕುದಿ ಬರಲಿಕ್ಕೆ ಬಿಡಿ. ಯಾವುದೇ ಪಾಕನೂ ಬೇಡ, ಏನೂ ಬೇಡ, ಜಸ್ಟ್ ಸಕ್ಕರೆ ಎಲ್ಲ ಕರಗಿ ಚೆನ್ನಾಗಿ ಕುದಿ ಬರೋವರೆಗೆ ಹಾಗೆಯೇ ಬಿಟ್ಬಿಡಿ. ಇಲ್ಲಿ ಪನ್ನೀರ್ ಏನು ಸಪ್ರೇಟ್ ಮಾಡಿಟ್ಕೊಂಡಿದ್ನಲ್ಲ ಅದು ಹತ್ತು ನಿಮಿಷ ಆಗಿದೆ, ಗಟ್ಟಿಯಾಗಿದೆ. ಇವಾಗ ಅದನ್ನು ಚೆನ್ನಾಗಿ ನಾದ್ಕೋಬೇಕು. ನಾನಿಲ್ಲಿ ಕಾರ್ನ್ಫ್ಲೋರ್ನ ಇಟ್ಕೊತಾ ಇದ್ದೀನಿ. ಇನ್ ಕೇಸ್ ಪನ್ನೀರ್ ಏನಾದರೂ ಚೆನ್ನಾಗಿ ಹೊಂದ್ಕೊಳ್ಳಿಲ್ಲ ಅಂದರೆ ಮಾತ್ರ ನಾನು ಕಾರ್ನ್ಫ್ಲೋರ್ ಹಾಕ್ಕೊಳ್ಳೋದು. ನೋಡಬೇಕು ಫಸ್ಟೇ ಪನ್ನೀರನ್ನ ನಾದ್ಕೊಂಡು ಚೆನ್ನಾಗಿ, ಎಷ್ಟೇ ನಾದಿದ್ರೂ ಪನ್ನೀರು ಉಂಡೆ ಕಟ್ಟೋಕ್ಕಾಗ್ತಾಯಿಲ್ಲ ಅನ್ನೋವಾಗ ಮಾತ್ರ ಒಂದು ಒಂದು ಸ್ಪೂನ್ ಆಗುವಷ್ಟು ಕಾರ್ನ್ಫ್ಲೋರ್ನ ಹಾಕಿ ಮಿಕ್ಸ್ ಮಾಡಬೇಕು. ಸೊ ಹಾಗಾಗಿ ನಾನಲ್ಲಿ ಕಾರ್ನ್ಫ್ಲೋರ್ನ ಇಟ್ಕೊಂಡಿದ್ದೀನಿ. ಫಸ್ಟು ಪನ್ನೀರನ್ನ ಈ ರೀತಿ ನಾದ್ಕೋಬೇಕು ಒಂದು ಪ್ಲೇಟಿಗೆ ಹಾಕ್ಕೊಂಡು ಚೆನ್ನಾಗಿ. ನೋಡಿ, ಈ ರೀತಿ ಪುಡಿ ಪುಡಿ ಥರ ಇದೆ. ಎಷ್ಟೇ ನಾವು ಉಂಡೆ ಕಟ್ಟಿದ್ರೂ ಉಂಡೆ ಆಗ್ತಾ ಇರಲ್ಲ. ಚೆನ್ನಾಗಿ ನಾದಬೇಕು. ಒಂದು ಐದರಿಂದ ಆರು ನಿಮಿಷ ಅಥವಾ ಏಳು ನಿಮಿಷ ಚೆನ್ನಾಗಿ ನಾದಿದ್ಮೇಲೆ ತುಂಬ ಚೆನ್ನಾಗಿ ಸಾಫ್ಟಾಗುತ್ತೆ ಪನ್ನೀರು. ನೋಡಿ, ಅರ್ಧ ಲೀಟರ್ ಹಾಲಿನಲ್ಲಿ ಎಷ್ಟು ಪನ್ನೀರ್ ಬಂದಿದೆ ಅಂತ. ಸೊ ಯಾವತ್ತೂ ಈ ರೀತಿ ಪನ್ನೀರ್ ಮಾಡಬೇಕಾದ್ರೆ ತುಂಬ ಗಟ್ಟಿಯಾಗಿರುವಂಥ ಹಾಲನ್ನು ಯೂಸ್ ಮಾಡಿದ್ರೆ ಚೆನ್ನಾಗಿ ಒಳ್ಳೆ ಕ್ವಾಂಟಿಟಿನಲ್ಲಿ ನಮಗೆ ಪನ್ನೀರ್ ಬರುತ್ತೆ. ನಾನಿಲ್ಲಿ ಕಾರ್ನ್ಫ್ಲೋರ್ನ ಯೂಸ್ ಮಾಡಿಲ್ಲ, ಚೆನ್ನಾಗಿ ನಾದಿದ್ದೆ, ಹಾಗೆಯೇ ಅದು ಸಾಫ್ಟಾಗಿ ಉಂಡೆ ಕಟ್ಟೋ ಹದಕ್ಕೆ ಬಂತು. ಇವಾಗ ಈ ಪನ್ನೀರ್ ಉಂಡೆಗಳನ್ನ ಸಣ್ಣ ಸಣ್ಣದಾಗಿ ಪೀಸಸ್ನ ಮಾಡಿಟ್ಕೊತಾ ಇದ್ದೀನಿ. ಅದರಲ್ಲಿ ಈ ರೀತಿ ಫ್ಲ್ಯಾಟ್, ಅಂದರೆ ಜಾಮೂನ್ ಯಾವ ರೀತಿ ಕಟ್ತೀವಿ ನೋಡಿ, ಆ ರೀತಿ ಉಂಡೆ ಮಾಡಿಬಿಟ್ಟು ಜಸ್ಟ್ ಕೈನಲ್ಲಿ ಸ್ವಲ್ಪ ಫ್ಲ್ಯಾಟ್ ಮಾಡಿ ಇಟ್ಕೊಳ್ಳಿ ಅಷ್ಟೇ. ಸೈಡ್ಸ್ ಎಡ್ಜಸ್ ಎಲ್ಲ ಕ್ರ್ಯಾಕ್ಸ್ ಬರುತ್ತೆ, ಬಟ್ ಓಕೆ, ಏನು ಪ್ರಾಬ್ಲಮ್ ಆಗಲ್ಲ. ಅದು ಎಡ್ಜಸ್ ಎಲ್ಲ ಏನು ಕ್ರ್ಯಾಕ್ಸ್ ಬರದೇ ಇರೋ ರೀತಿ ನಾವು ಕಟ್ಟೋಕ್ಕಾಗಲ್ಲ. ಆ ರೀತಿ ಕಟ್ಟಬೇಕು ಅಂದರೆ ಅದಕ್ಕೆ ಮೈದಾ ಅಥವಾ ಕಾರ್ನ್ಫ್ಲೋರ್ನ ಮಿಕ್ಸ್ ಮಾಡಬೇಕಾಗತ್ತೆ.
ಸಕ್ಕರೆ ನೀರು ಸಹ ಚೆನ್ನಾಗಿ ಕುದಿ ಬರ್ತಾ ಇದೆ. ಕುದಿಯೋ ಅಂಥ ಸಕ್ಕರೆ ನೀರಿಗೆ ನಾವು ಮಾಡಿಟ್ಕೊಂಡಿದ್ದಂಥ ಪನ್ನೀರ್ ಅದು ರಸ್ಮಲೈ ಏನಿದೆಯಲ್ಲ ಅದನ್ನು ಹಾಕಿ ಚೆನ್ನಾಗಿ ಹತ್ತು ನಿಮಿಷಗಳ ಕಾಲ ಚೆನ್ನಾಗಿ ಕುದಿಸ್ಬೇಕು. ನೋಡಿ, ಹಾಕಿ ಒಂದು ಎರಡು ಮೂರು ನಿಮಿಷಕ್ಕೇ ನಾವು ಹಾಕಿರೋ ಪನ್ನೀರ್ ಪೀಸಸ್ಸು ಸ್ವಲ್ಪ ಸೈಜಲ್ಲಿ ದಪ್ಪ ಆಗ್ತಾ ಬರುತ್ತೆ. ಒಂದು ಸೈಡ್ ಐದು ನಿಮಿಷ ಚೆನ್ನಾಗಿ ಕುದಿಸಿದಾದ ನಂತರ ನಿಧಾನಕ್ಕೆ ಈ ರೀತಿ ಒಂದು ಸ್ಪೂನಿನ ಸಹಾಯದಿಂದ ಅಥವಾ ಯಾವುದಾದ್ರೂ ಈ ರೀತಿ ಫ್ಲ್ಯಾಟಾಗಿರೋವಂಥ ಒಂದು ಹಲ್ಲೆ ಸಹಾಯದಿಂದ ನಿಧಾನಕ್ಕೆ ಇದನ್ನು ಫ್ಲಿಪ್ ಮಾಡಿ ಇನ್ನೊಂದು ಸೈಡನ್ನು ಸಹ ಹೈ ಫ್ಲೇಮ್ನಲ್ಲಿ ಐದು ನಿಮಿಷ ಚೆನ್ನಾಗಿ ಕುದಿಸ್ಕೋಬೇಕು. ಟೋಟಲಾಗಿ ಹತ್ತು ನಿಮಿಷ ಅದನ್ನು ಹೈ ಫ್ಲೇಮ್ನಲ್ಲೇ, ಯಾವುದೇ ರೀತಿ ಲೋ ಫ್ಲೇಮ್ ಆಗಿ ಮೀಡಿಯಮ್ ಫ್ಲೇಮ್ ಆಗಿ ಮಾಡೋದು ಬೇಡ. ಸಕ್ಕರೆ ಪಾಕ ಸ್ವಲ್ಪ ಏನಾದರೂ ಗಟ್ಟಿ ಆಗೋಗ್ತಾ ಇದೆ ಅಂತ ಅನಿಸಿದ್ರೆ ಬೇಕಾದ್ರೆ ಒಂದು ಅರ್ಧ ಲೋಟ ಆಗುವಷ್ಟು ನೀರನ್ನು ಹಾಕಿ ಚೆನ್ನಾಗಿ ಕುದಿಸಿಟ್ಕೊಳ್ಳಿ. ಹತ್ತು ನಿಮಿಷ ಆಗಿದೆ. ಹತ್ತು ನಿಮಿಷ ಆದಮೇಲೆ ನಾನಿಲ್ಲಿ ಚೆಕ್ ಮಾಡ್ತಾ ಇದ್ದೀನಿ. ಪನ್ನೀರ್ ನೋಡಿ ಎಷ್ಟು ಸಾಫ್ಟಾಗಿದೆ ಅಂತ. ಮನೆಯಲ್ಲೇ ಮಾಡಿರೋದು ಎಷ್ಟು ಚೆನ್ನಾಗಿರುತ್ತೆ ಟೇಸ್ಟ್ ಗೊತ್ತಾ. ಇವಾಗ ಹಾಲು ರೆಡಿ ಮಾಡಿಟ್ಕೊಂಡಿರೋವಂಥ ಹಾಲು ಬಿಸಿಯಾಗಿದೆ. ಆ ಕಡೆ ಬಿಸಿ ಬಿಸಿ ರಸ್ಮಲೈಗಳನ್ನೂ ಸಹ ಡೈರೆಕ್ಟಾಗಿ ಸಕ್ಕರೆ ಪಾಕದಿಂದ ತೆಗೆದು ಏನು ಪ್ರೆಸ್ ಮಾಡಬೇಡಿ. ಪ್ರೆಸ್ ಮಾಡಿದ್ರೆ ಅದರ ಒಳಗಿರುವಂಥ ಸಕ್ಕರೆ ಅಂಶ ಎಲ್ಲ ಹೋಗ್ಬಿಟ್ಟು ಬರೀ ಸಪ್ಪೆ ಸಪ್ಪೆ ಥರ ಆಗುತ್ತೆ. ಪ್ರೆಸ್ ಮಾಡ್ದೇ ಅದು ಪೀಸಸ್ನ ಹಾಲಿಗೆ ಹಾಕಿಬಿಟ್ಟು ಒಂದು ಅರ್ಧ ಗಂಟೆ ಒನ್ ಅವರ್ ಬಿಟ್ಟು ಸರ್ವ್ ಮಾಡಿ, ಅಥವಾ ಒನ್ ಡೇನೇ ಬಿಟ್ಟು ಫ್ರಿಜ್ನಲ್ಲಿಟ್ಟು ಸರ್ವ್ ಮಾಡಿ, ತುಂಬಾ ಚೆನ್ನಾಗಿರುತ್ತೆ. ಆ್ಯಸ್ ಯೂಶ್ವಲ್ ಮನೆಯಲ್ಲಿ ಮಕ್ಕಳಿದ್ರೆ ಒಂದು ದಿನ ಅಥವಾ ಒನ್ ಅವರ್ ತನಕ ಕಾಯ್ತಾರಾ? ಇಲ್ಲ. ನನ್ನ ಮಗನೂ ಸಹ ಅಷ್ಟೇ, ರಸ್ಮಲೈ ರಸಗುಲ್ಲ ಅಂದರೆ ಯಾರಿಗಿಷ್ಟ ಆಗಲ್ಲ ಹೇಳಿ. ಅವನು ಬಿಸಿ ಬಿಸಿ ರಸ್ಮಲೈನೇ ತಿಂತಾ ಇದ್ದಾನೆ ಅಲ್ಲಿ, ತುಂಬ ಚೆನ್ನಾಗಿತ್ತು ಅಂತ. ನಾನು ಒನ್ ಅವರ್ ಆದಮೇಲೆ ಇಲ್ಲಿ ತೋರಿಸ್ತಾ ಇದ್ದೀನಿ ಯಾವ ರೀತಿ ಅದು ರಸನ ಹೀರ್ಕೊಂಡಿದೆ ಅಂತ ನೀವೇ ನೋಡ್ಬೋದು. ತುಂಬ ಸಾಫ್ಟಾಗಿದೆ, ಸಖತ್ತಾಗಿದೆ. ಆ್ಯಂಡ್ ಇದನ್ನು ಮನೆಯಲ್ಲೇ ಬರೀ ಅರ್ಧ ಲೀಟರ್ ಹಾಲು ಪನ್ನೀರ್ ಯೂಸ್ ಮಾಡಿರೋದು, ಅರ್ಧ ಲೀಟರ್ ಹಾಲು ರಸ್ಮಲೈ ರಸಕ್ಕೆ ಯೂಸ್ ಮಾಡಿರೋದು. ಒಂದು ಲೀಟರ್ ಹಾಲಿನಲ್ಲಿ ತುಂಬಾ ಚೆನ್ನಾಗಿ ಒಳ್ಳೆ ಕ್ವಾಲಿಟಿನಲ್ಲಿ ಒಳ್ಳೆ ಕ್ವಾಂಟಿಟಿನಲ್ಲಿ ನಾವು ಪ್ರಿಪೇರ್ ಮಾಡ್ಬೋದು. ಹೊರಗಡೆ ನಾವು ತಿಂದಾಗ ಎಷ್ಟು ಟೇಸ್ಟಿಯಾಗಿರುತ್ತೋ ಅಷ್ಟೇ ಟೇಸ್ಟಿಯಾಗಿರುತ್ತೆ. ಆದರೆ ಒಂದಿನ ಬಿಟ್ಟು ತಿಂದು ನೋಡಿ ಇನ್ನೂ ಸಹ ಸೂಪರಾಗಿರುತ್ತೆ. ಫ್ರಿಜ್ನಲ್ಲಿ ಇಟ್ಟ ನಂತರ ನನಗಂತೂ ತುಂಬಾ ಇಷ್ಟ ಆಯಿತು. ನೀವು ಸಹ ಮನೆಯಲ್ಲಿ ಹಾಲೇನಾದರೂ ಜಾಸ್ತಿ ಇದ್ದರೆ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ ನನಗೆ ಹೇಗೆ ಬಂತು ಅಂತ ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಇನ್ನೊಂದು ವೀಡಿಯೋಲಿ. Thank you.